For latest cantonment news updates, subscribe to CNT News and click bell icon to get regular updates.
ನಾನು ಆನೇಕಲ್ಲನ್ನು ಹೊರತುಪಡಿಸಿದ್ರೆ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ ಶಿವಶಂಕರ್ ರೆಡ್ಡಿ ಅವ್ರನ್ನ ಕೇಳಿದ್ರು, ಅವ್ರು 8 ಕೋಟಿ ರೂಪಾಯಿ ಅಲ್ಲಿ ಕಟ್ಟಿಸಿದ್ದಾರೆ ಅಂಬೇಡ್ಕರ್ ಭವನ. ಇವತ್ತು ನಮ್ಮದು ಪೂರ್ಣ ಆಗುವಷ್ಟರಲ್ಲೇ ಬಹುಶಃ 15-16 ಕೋಟಿ ಆಗಿದೆ. ಈಗೇನು ಆಗಲೇ ಖರ್ಚು ಮಾಡಿರುವಂತಹ ಒಂದು 3 ಕೋಟಿ, ಇನ್ನು ಉಳಿದಂತ ನಾನು ಕೊಟ್ಟಿರ್ತಕ್ಕಂಥ 9 ಕೋಟಿ, ಇನ್ನ 3 ಕೋಟಿ ಬೇಕು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹುಶಃ ಆನೇಕಲ್ ಬಿಟ್ಟರೆ ಚಿಂತಾಮಣಿಯಲ್ಲಿ ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಸುಸಜ್ಜಿತವಾದಂಥ ಹವಾನಿಯಂತ್ರಣದ ಇರ್ತಕ್ಕಂಥ ಒಂದು ಎಲ್ಲಾ ರೀತಿ ಇವತ್ತೇನು ಕನ್ನಡ ಭವನ ಇರ್ತದೆ, ಅದೇ ರೀತಿಯಲ್ಲಿ ಇವತ್ತು ಆ ಒಂದು ಏನು ಕಟ್ಟಿರ್ತಕ್ಕಂಥದ್ದನ್ನ ಮರುವಿನ್ಯಾಸ ಮಾಡಿಕೊಂಡು ಲಿಮಿಟೇಷನ್ಸ್ ಇದೆ, ಆದರೂ ಒಂದು 800-900 ಜನ ಕೂರುವಂತ ಆಸನ ಉಳ್ಳಂತ ಒಂದು ಆಡಿಟೋರಿಯಂ ಮಾಡ್ತಾ ಇದ್ವಿ. ಕಾಮಗಾರಿ ಕೂಡ ಬಹಳ ವೇಗವಾಗಿ ಆಗ್ತಾ ಇದೆ. ಇವು ಯಾವನ್ನ ಗಮನದಲ್ಲಿ ಇಟ್ಕೊಳ್ದಿರಾ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಸಂತೋಷ, ನಾನು ಅವ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರದೇ ಆದಂಥ ಅಭಿಪ್ರಾಯಗಳಂತ ಇದೆ. ನಾನು ಏನಂದ್ರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಾತಾಡಿದ್ರೆ ಬಹುಶಃ ಒಳ್ಳೇದಾಗುತ್ತೆ. ಯಾಕಂದ್ರೆ ಇವತ್ತು ನಾವು ಅಷ್ಟು ಗೌರವ ಇಲ್ಲದೆ ಇದ್ರೆ ನಾವು ಈ ರೀತಿ ಏನೋ ಕಾಡು ಕಾಡಿ ಬೇಡಿ ಮಹದೇವಪ್ಪನವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನನ್ನ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಅಂಥದನ್ನ ನನಗೆ ಅನುದಾನ ಕೊಟ್ಟಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನೋವಾಗುತ್ತೆ ಆ ರೀತಿ ಮಾತಾಡಿದಾಗ. ಇಲ್ಲಿ ತೊಂದರೆ ಇಲ್ಲ, ಈಗ ರಾಜಕಾರಣದಲ್ಲಿ ಇವೆಲ್ಲ ನೋವು ಇವೆಲ್ಲ.